Hello hi, welcome back my YouTube channel Kamadhenu Kannada vlog. ನಿಮ್ಮ ಮನೆ ಮಗಳು ವಾಸಂತಿ. My hope ಎಲ್ಲ ನೀವು ಸಖತ್ತಾಗಿದ್ದೀರಾ ಅಂದ್ಕೊಂಡಿದ್ದೀನಿ. ನಾನು ಚೆನ್ನಾಗಿದ್ದೀನಿ. ಬನ್ನಿ ಇವತ್ತಿನ ಡೇ ಬ್ಲಾಗ್ ಸ್ಟಾರ್ಟ್ ಮಾಡೋಣ. ಮಾಮೂಲಿ ನಾನು ಸಿಂಪಲಾಗಿ ಪೂಜೆ ಮಾಡ್ತೀನಿ ಧನಲಕ್ಷ್ಮಿ ಪೂಜೆನ. ಸೋಮವಾರ ಅಂತ ಎಲ್ಲ ಮಾತಾಡ್ತಿದ್ರು, ಅದಕ್ಕೋಸ್ಕರ ಸೋಮವಾರನೇ ಒಂದು ಬೀರು ಒಂದು ಪೂಜೆ ಇರಲಿ ಅಂದ್ಬಿಟ್ಟು ಅಮ್ಮನ ಮನೆ ಫಸ್ಟು ಪೂಜೆ ಮಾಡ್ತಾಯಿದ್ರು. ಅಪ್ಪ ಇದ್ದಾಗ ಧನಲಕ್ಷ್ಮಿ ಪೂಜೆನ ಮಾಡ್ತಿದ್ರು. ಅವು ಅದಕ್ಕೆ ಅದನ್ನು ನೋಡ್ಕೊಂಡು ನಾನಿಲ್ಲಿ ಬೀರುಗೆ ಮತ್ತು ದೇವ್ರ ಮನೆಗೆ ಮನೇಲಿ ಏನಿರುತ್ತೆ ಹಣ್ಣು ಅದನ್ನೆಲ್ಲ ಇಟ್ಟು ಸಿಂಪಲಾಗಿ ಪೂಜೆ ಮಾಡ್ತಾಯಿದ್ದೀನಿ. ಏಕೆಂದರೆ ಎರಡು ಮಾಮೂಲಿ ಲಕ್ಷ್ಮೀ ಪೂಜೆ ಮಾಡ್ತೀನಲ್ಲ, ಇದನ್ನು ಸಿಂಪಲಾಗಿ ಮಾಡ್ತಾಯಿದ್ದೀನಿ ಅಷ್ಟೇ. ಅಲ್ಲಿಂದ ಮಾಡಿಬಿಟ್ಟು ಅಕ್ಕನ ಮನೆ ಮ ಹೋಗಬೇಕು. ಅವರು ಸ್ವಲ್ಪ ಪೂಜೆ ಮಾಡ್ತಾರೆ ಧನಲಕ್ಷ್ಮಿ ಪೂಜೆನ. ಅದಕ್ಕೋಸ್ಕರ ನಾನು ಮನೇಲೆಲ್ಲ ಕೆಲಸ ಮುಗಿಸ್ಕೊಂಡು ಮನೇಲಿ ಪೂಜೆ ಮುಗಿಸ್ಕೊಂಡು ಮಕ್ಕಳನ್ನೆಲ್ಲ ರೆಡಿ ಮಾಡಿಕೊಂಡು ಹೋಗೋಣ ಅಂತ ರೆಡಿ ಆಗ್ತಾಯಿದ್ದೀನಿ. ದೀಪ ಬೆಳಸ್ಕೊಬರೋಣ ಎಲ್ಲ ಕಡೆನೂ. ಹೊಸ್ಲಿಗೆ ಮತ್ತು ತುಳಸಿ ಕಟ್ಟೆ ತಕ್ಕೆ ಇಡೋಣ ಅಂದ್ಬಿಟ್ಟು, ಯಾಕೆಂದರೆ ಸಂಜೆ ಅಕ್ಕನ ಮನೆಗೆ ಹೋಗಬೇಕು, ಅದಕ್ಕೆ ಎಲ್ಲ ಕೆಲಸ ಮುಗಿಸಿ ಪೂಜೆ ಮಾಡ್ತಾಯಿದ್ದೀನಿ.
ಕಟ್
ಎಷ್ಟೊಂದು ಎಮೋಷನಲ್ ಆಗ್ತೇನೆ ಲೂಸ್ ನನ್ ಮಗ. ಕರೆದ್ರೆ ಸರ್? ಇಲ್ಲಪ್ಪ.
ಗಂಧದ ಕಡ್ಡಿ ಸ್ಮೆಲ್ ಘಮ ಘಮ ಅಂತಿದೆ.
ಮಕ್ಕಳಿಗೆ ವಿದ್ಯೆ ಬುದ್ಧಿ ಆರೋಗ್ಯ ಯಶಸ್ಸು ಕೊಟ್ಟು.
ಕಾಯೇ ಹೊಡೆದಿಲ್ಲ. ಹ್ಞೂ
ಸ್ವೀಟ
ಕಾಯೇ ಹೊಡೆದಿಲ್ಲ ಅಂತ.
ಕಟ್ ಮಾಡಿಬಿಡಿ, ಕಟ್ ಮಾಡೋದು.
ದೀಪಾವಳಿ ಬುಕ್.
ಶ್ರೀರಾಮ್ ಜಯ ರಾಮ್ ಜಯ ಜಯ ರಾಮ್, ಶ್ರೀರಾಮ್ ಜಯ ರಾಮ್ ಜಯ ಜಯ ರಾಮ್. ವಿಶ್ವೇಶ್ವರ ಶ್ರೀ ಗುರು
ಎವಡ ಶೇಖರ್ ಆಚರಣೆ ಬಂದದ.
ಶ್ರೀ
ಮೂವತ್ತಕ್ಕೆ.
ಅಡ್ಬಿಡು ಬೀರು ಅಲ್ಲಿ ನಮ್ಮಪ್ಪ ಹೇಳ್ಕೊಟ್ಟಿದ್ದು, ಯಾವಾಗಲೂ ನಮ್ಮ ಮನೇಲಿ ಪೂಜೆ ಮಾಡುವಾಗ ಬೀರುಗೆ ಧನಲಕ್ಷ್ಮಿ ಪೂಜೆ ದಿನ ಬೀರುಗೆ ಪೂಜೆ ಮಾಡೋದು. ಅದನ್ನೇ ನಾನು ಏನಿರುತ್ತೆ ಮನೇಲಿ ಅದು ಇಟ್ಬಿಟ್ಟು ಬೀರುಗೆ ಪೂಜೆ ಮಾಡ್ಕೊಂಬರ್ತಾಯಿದ್ದೀನಿ ಪ್ರತಿ ವರ್ಷನೂ. ಮನೇಲಿ ಪೂಜೆ ಪುನಸ್ಕಾರ ಕ್ಲೀನಿಂಗು ಊಟ ಎಲ್ಲ ಮುಗಿಸ್ಕೊಂಡು ಹೊರಟಿದ್ದೀನಿ ಅಕ್ಕನ ಮನೆಗೆ. ಈಗ ನಾನು ನನ್ನ ಏಮು ಇಷ್ಟು ಜನ ಹೊರಟಿದ್ದೀವಿ. ಅಕ್ಕನ ಮನೆ ಧನಲಕ್ಷ್ಮಿ ಪೂಜೆ ಮಾಡ್ತಾರೆ. ಇವಾಗ ಈ ಸಲನೇ ಒಂಚೂರು ಬೇಗ ಹೋಗ್ತಾ ಇರೋದು, ಒಂದು ಐದು ಗಂಟೆ ಹಂಗೆ ಹೋಗ್ತಾ ಇದ್ದೀನಿ. ಬನ್ನಿ. ಹಿಂಗೆ ಮಾಡು ಇನ್ಸ್ಟಾಗ್ರಾಮ್.
ಚಿನ್ನ ಬಾ, ನನಗೂ ನಿನಗೆ.
ನಮ್ಮ ಅಕ್ಕನ ಮನೆ.
ತೋರಣಕ್ಕೊಂದೊಂದು ಚಿಚ್ಚಲ್ ಕೊಡೋಬಲ್ಲ ಅಲ್ಲಿ ಆಚೆ ಕಡೆ ಬಿಡಿಸ್ಕೊಡ ಅಲ್ಲಿ ಬಿಟ್ಟವಲ್ಲ ಅಂತ ತೋರಣ ಬಿಚ್ಚವ್ರಲ್ಲ ಇಟ್ಟವನಲ್ಲ ಅದ್ರೊಳಗೆ ಒಂದು ಸ್ವಲ್ಪ ಅಲ್ಲಿ
ಏನ್ ಹೂವನ? ಸಾಂಬಾರ ಬೇಕಿತ್ತ?
ಹಾಂ, ಫೋಟೋ ತಗೊಳಕ್ಕೆ
ಅವನು ಯಾವ್ರ ನೆಟ್ಟ ಕಟ್ಟೇ ಇಲ್ಲ ಕಣೆ, ಹೂನೇ ಕಟ್ಟಿಲ್ಲ.
ಎಲ್ಲ ಹೋಗಿರೋವನ್ನ ಕೊಟ್ಟವನೇ.
ಹೂನೇ ನೆಟ್ಟು ಕಟ್ಟಿಲ್ಲ ಅವರು. ಎಲ್ಲ ಉದ್ರೋಗ ಅವೇ ಕಣೆ. ಇನ್ನು ಇಷ್ಟ ಕಟ್ ಮಾಡಿದ್ರೆ ಉದ್ರ ಹೋಯ್ತವೆ.
ಹ್ಮ್
ಬಾಕ್ಸ್ಗಳೆಲ್ಲ ತಂದ್ಬಿಡು. ಕ್ಯಾರಿಯರ್ ಬಾಕ್ಸ್ ಅವಲ್ಲ, ಸ್ಟೀಲ್ ನಾವು ತೊಳೆದಿದ್ದೀರ ಅವೆಲ್ಲ.
ಮಗ ಅವನ ಒಂದೊಂದು ಮೇಕ್ ಮಾಡ್ಕೊ. ಅವು ಅಮ್ಮನ ಫೋಟೋ ಕೊಂದು ಮಡಗಿರ್ಲ ಇಲ್ಲ ಇದು ಮಾಡ.
ಯಮನ ಕುಕ್ಕು ತೋರ್ಸು. ಅಲ್ಲ, ಕುಕ್ಕು ತೋರ್ಸು.
ಕುಕ್ಕು ತೋರ್ಸ.
ನೀಟಾಗಿ ಕುತ್ಕೋ ಅಂತ ಹೇಳ್ಬಾರ್ದು ಏಮು, ಕಟ್ ಮಾಡು.
ಅಮ್ಮಿ, ನಿಮ್ದು ಮಾಡೇ ಇಲ್ಲ ನಾನು.
ಓ ಗೆಳೆಯ.
ಹೋಗಿ ಇನ್ನೊಂದಲ್ಲ.
ಬಾಕ್ಸ್ಗಳೆಲ್ಲ ತಂದ್ಬಿಡವ.
ಅರುಣ್ ಗೌಡ ಸಂಜು ಏನೋ ಹಾಕಿರ್ತಾರೆ.
ನೋಡಿ,
ಈಸಿ ಆಗೈತೆ.
ಕುತ್ಕೋ ಸುಮ್ನೆ, ಕುತ್ಕೋ ಸುಮ್ನೆ, ಕುತ್ಕೋ ಕುತ್ಕೋ.
ಚೆಂಡು ಕೊಡು. ತಳಪ ಕುಕ್ಕು ಕೊಡು.
ಏನವು?
ಮಾವನೇನೆ
ಮಾವಿನ ಎಲೆನೋ ಐತೆ.
ಮಾ ಕೊಡಿಲಿ ಫಸ್ಟ್ ಎಲೆ ಕೊಡು ದೊಡ್ಡವ. ಇಲ್ಲ ಹಾಕಿಲ್ಲಿ ಅದ ಮುತ್ತು.
ಬೇಕಾ ಇವು?
ಬೇಕು ಬೇಕು.
ಹ್ಞೂ, ಕೊಡ್ತೀನಿ ಬಿಡು.
ಎಲೆ ತಗೋಬಲ್ಲಿ ಹೇಳ್ತೀನಿ.
ಚೆಂಡು ಹೂವು.
ಏನೇನು ಹೂವು ಎಲ್ಲಾರು ಎತ್ಕೊಬರ್ರಿ. ನಂಜಣ್ಣ ಅಲ್ಲಿ ಕೊಡು ಕೊಕ್ಕಳಂಗೆ.
ಕುಕ್ಕು ಕೊಡು.
ಓಟು ತೆಗಿಯಕ
ರಂಗೋಲಿ ಹಾಕಕ್ಕೆ
ರಂಗೆಲ್ಲ ಹಾಕೊಂಡ್ ತಿನ್ನಲ್ಲಿ.
ಇಲ್ಲ.
ಹಣ್ಣು ಇರ್ಲಿ ಬಿಡು, ಬಾಗ್ಲಾಕ್ ಬಿಡು ದೇವ್ರ ಮನೆಗೆ.
ಅದು ನೋಡಿ,
ಯಾವ್ದದು?
ಹೂ ರಂಗೋಲಿ ಹಾಕಕ್ಕೆ ರೆಡಿ ಮಾಡ್ತಾ ಇದೀವಿ.
ಹ್ಞೂ, ಆಯ್ತು ಬಾ.
ತಡೆ ಕಟ್.
ಹ್ಞೂ, ಆಯ್ತಾಯ್ತು, ನೀಟಾಗಿ.
ಓ, ಅದು ಬೇರೆ. ನೋಡಿ, ನಾನು ಮುತ್ತು ಸೇರಿ ಹೂದು ರಂಗೋಲಿ ಹಾಕ್ತಾ ಇದೀವಿ. ಮನೆ ಹತ್ರ ಯಾವ್ಯಾವ ಹೂವು ಸಿಗುತ್ತೆ ಅದರಲ್ಲೇ ಡೆಕೋರೇಷನ್ ನಾವು.
ಕುರಿ
ಅದಕ್ಕೆ ಹಾಕುವ.
ಅಕ್ಕ ತಿಂತಿಲ್ಲ ಕುರಿ. ನಾ ಬಾನಿಗೆ
ಹಳ್ಳಿಲಿದ್ರೆ ಏನೇನೋ ಸಿಗುತ್ತೆ ಕಾಡಲ್ಲೆಲ್ಲ, ಅಲ್ವಾ ಮುತ್ತು?
ಏಮ್ಮ ಬಾನಿಗೆ ಬಾನಿಗೆ.
ನೀನು ಆಗ್ಲೇ ಐಡಿಯಾ ಕೊಟ್ಟಿದ್ರೆ. ಏಯ್, ಇಲ್ಲಿಗೆ ತಂದ್ರೆ ಎಲ್ಲದ ಹೋಗಲೆ ಮನೆಗಾಕೋ. ಉದ್ದಕ್ಕೂ ಗಾಡಿಲಿ ಬರಾಗ ಯಾವ್ಯಾವ ಹೂವು ಕಾಡು ಬೇಲಿ ಮೇಲೆ ಇರೋ ಅವೆಲ್ಲದೂ ಕಿತ್ಕೊಬ್ರನಲ್ಲೇ ಮುತ್ತು. ಹಾ ಹಾ ಏಮ.
ಇರವ ಇರವ.
ಹೋಗಿ ಈ ತರ ಎಲ್ಲ ಮಾಡ್ತಾ ಇದ್ದೀರಾ? ಏ, ಹೊಸ ದೀಪಗಳವೆ.
ಹೇಗೆ? ಅಮ್ಮ, ಒಂದು ಅರ್ಧೆ ಹೋಗೈತೆ.
ಯಾವ್ದು?
ಹೊಸ ದೀಪ.
ತೆಗ್ದು ಆಚ್ಕಿಡಿ.